ಎಂಬಿ ಅನಂತಸ್ವಾಮಿ ಸಾಂಸ್ಕೃತಿಕ ಹಾಗೂ ಸೇವಾ ಟ್ರಸ್ಟ್ ವತಿಯಿಂದ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರಿನ ಪುರಭವನದಲ್ಲಿ ಎಂಬಿ ಅನಂತಸ್ವಾಮಿ ಸಾಂಸ್ಕೃತಿಕ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾದ ಎ ಕಾಂತರಾಜು ಅವರ ನೇತೃತ್ವದಲ್ಲಿ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ತಮ್ಮ ತಂದೆಯವರಾದ ಕರ್ನಾಟಕ ಕಲಾತಿಲಕ ಎಂದೇ ಖ್ಯಾತಿಯಾಗಿರುವ ದಿವಂಗತ ಎಂಬಿ ಅನಂತಸ್ವಾಮಿ ಅವರ ನೆನಪಿನಾರ್ಥಕವಾಗಿ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಅನೇಕ ಮಹನೀಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದ ಸನ್ಮಾನಿತರಾದ ಶ್ರೀ ಡಿ ರಾಮು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಶ್ರೀ ಪಿ ರಾಜಗೋಪಾಲ್, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಶ್ರೀ ಮಳವಳ್ಳಿ ಮಹಾದೇವಸ್ವಾಮಿ, ಅಂತಾರಾಷ್ಟ್ರೀಯ ಜಾನಪದ ಗಾಯಕರು, ಶ್ರೀ ಗಣೇಶ್, ಕಲಾರತ್ನ ಪ್ರಶಸ್ತಿ ಪುರಸ್ಕೃತರು, ಶ್ರೀ ಮೋಹನ್ ದೇವಯ್ಯ ಕಲಾವಿದರು ಹಾಗೂ ಶ್ರೀಮತಿ ಜಯಲಕ್ಷ್ಮಿ ನಾಯ್ಡು ಕಲಾವಿದರು ಇವರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದವು. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷರಾದ ಎ ಕಾಂತರಾಜು ಅವರು, ತಮ್ಮ ತಂದೆಯವರ ನೆನಪಿನಾರ್ಥಕವಾಗಿ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸಿದ್ದು, ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಅನೇಕ ಮಹನೀಯರಿಗೆ ಸನ್ಮಾನಿಸಿದ್ದೇವೆ. ಇದು ನಾವು ನಮ್ಮ ತಂದೆಯವರಿಗೆ ಸಲ್ಲಿಸುವ ಗೌರವ. ಅವರು ಹಾಕಿಕೊಟ್ಟ ಜೀವನದ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಾಧ್ಯವಾದಷ್ಟು ನಡೆಯುತ್ತಿದ್ದೇವೆ. ಹೀಗೆ ನಮ್ಮ ಉಸಿರಿರುವವರೆಗೂ ಇದನ್ನ ಮುಂದುವರಿಸುತ್ತಾ ಬರುತ್ತೇವೆ ಎಂದರು. ಹಾಗೆ ಮತ್ತಷ್ಟು ಅವರ ಶಿಷ್ಯ ವೃಂದದವರು ಮಾಧ್ಯಮಗಳನ್ನ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಚಂದ್ರು, ಖಜಾಂಚಿ ಶ್ರೀಮತಿ ಜ್ಯೋತಿ ಬಿಆರ್ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಲ್ಲಿಕಾರ್ಜುನ್, ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸುದರ್ಶನ್, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್, ಸಮಾಜ ಸೇವಕರಾದ ವಿಕ್ರಮ್ ಅಯ್ಯಂಗಾರ್, ಮಾಜಿ ಮಹಾಪೌರರಾದ ಸಿ ರಮೇಶ್, ವೈದ್ಯರಾದ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಗಣೇಶ್, ಶ್ರೀಮತಿ ಡಾಕ್ಟರ್ ರೇಖಾ ಅರುಣ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಿನ್ನ ನೆನೆದ ಜೀವನ ಆಗಿ ಕಂಡ ಪಾವನ.
ಎಲ್ಲವೂ ನೀಡಿದ ತಂದೆಯು ನೀನೇ, ನಿನಗೆ ನೀಡಲೇನನು. ಆ ಆ, ಎಲ್ಲವೂ ನೀಡಿದ ತಂದೆಯು ನೀನೇ, ನಿನಗೆ ನೀಡಲೇನನು. ಭಾಗ್ಯದ ನಿಧಿಯೇ, ಬಾಳಿನ ಸುದೆಯೇ, ಬಾಳಿನ ಬೆಳಗುಯೇ ನೀನಿಯ. ನಿಧೆಯ ರೂಪ ತೋರಿಸು ದೇವ, ನಿಧೆಯ ರೂಪ ತೋರಿಸು ದೇವ, ನಾನು ನಾದನಿಯನಾಗುವೆ, ಮಂಜುನಾಥನಿಯನಾಗುವೆ. ನಿನ್ನ ನೆನೆದ ಜೀವನ ಆಗಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಗಿತಲ್ಲ ಪಾವನ. ನಂಬಿಕೋಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ. ನಂಬಿಕೋಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಗಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಗಿತಲ್ಲ ಪಾವನ.
ಅದೇ ನಮ್ಮ ತಂದೆದು ಕಾರ್ಯಕ್ರಮ ಈಗ ನಾವು ಈಗ ಮೂರನೇ ವರ್ಷದ್ದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮತ್ತು ಏನಂದರೆ ಇದೇ ಥರನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ. ಮತ್ತು ನಮಗೆ ಕಲಾ ಸೇವೆ ಎಲ್ಲ ಮಾಡ್ತಾಯಿದ್ದಾರೆ ನಮ್ಮ ಜೊತೇಲಿ ನಮ್ಮ ಕಲೆಗ ಕಲೆಗಾರರುಗಳು ಪ್ರತಿಯೊಬ್ಬರೂ ನಮಗೆ ಕೈಗೂಡಿಸಿ ಪ್ರತಿಯೊಂದು ಇದಕ್ಕೂ ಸಹಾಯ ಮಾಡ್ತಾಯಿದ್ದಾರೆ ನಮ್ಮ ಕಲಾವಿದರುಗಳು, ನಮ್ಮ ಬಂಧುಗಳು. ಅರ್ಪಿಸೋದಂದ್ರೆ ಕಲಾವಿದರು ಅದೇ ನಮ್ಮ ಅವ್ರನ್ನೆಲ್ಲ ಗುರ್ತಿಸಿ ಮನೆ ಮುಂದೆ ಬರೋಂಥ ಕಲಾವಿದರುಗಳಿಗೆ ಪ್ರತಿಯೊಂದು ಪ್ರೋತ್ಸಾಹ ಎಲ್ಲ ಕೊಟ್ಟು ಇದೇ ಥರ ನಡೆಸ್ಕೊಂಡು ಹೋಯ್ತೀವಿ ಚೆನ್ನಾಗಿ ಅನ್ನೋದು.
ಅದೇ ಹೇಳಿ, ಮುಂದೆ ಬರುವಂಥ ಕಲಾವಿದರಿಗೆ
ಅವರು ಇದ್ದಾಗ ಈ ಥರ ಮಾಡಿದರೆ ತುಂಬ ಖುಷಿ ಪಡೋರು. ಅವರು ಇದರಲ್ಲಿ ನಾವು ಆಗಲಿಲ್ಲ. ಮತ್ತು ಇನ್ನೂ ಬೇಕಾದಷ್ಟು ಜನ ಇದ್ದರು ನಮ್ಮ ಮನೇಲಿ, ಯಾರೂ ಮಾಡೋಕ್ಕೂ ಆಗಲಿಲ್ಲ. ನಮ್ಮ ಕೊನೆ ಮಗ ನಾನು ಮಾಡ್ತಾಯಿದ್ದೀನಿ. ನಮ್ಮ ಜೊತೇಲಿ ನನ್ನ ಮಗ, ನನ್ನ ಸೊಸೆ, ನನ್ನ ಹೆಂಡ್ತಿ ಎಲ್ಲ ಸಪೋರ್ಟಾಗಿ ನಮ್ಮ ನಮ್ಮ ಅಣ್ಣಂದಿರು, ಚಿಕ್ಕ ದೊಡ್ಡಪ್ಪನ ಮಕ್ಕಳು, ನಮ್ಮ ಭಾವನ ಮಕ್ಕಳು, ಭಾವದಿರು ಎಲ್ಲರೂ ಸೇರ್ಕೊಂಡು ನಮ್ಮ ಜೊತೇಲಿ. ಆಮೇಲೆ ರಾಜಪ್ಪ ಅವರು ವರ್ಷ ವರ್ಷವೂ ಬರ್ತಾಯಿರ್ತಾರೆ ನಮ್ಮ ಜೊತೇಲಿ ಯಾವಾಗಲೂ. ಇವು ಅವ್ರ ಕಾರ್ಯಕ್ರಮ ಇವತ್ತು ಒಂದು ಭಕ್ತಿಗೀತೆ, ಸನ್ಮಾನ, ಮತ್ತು ಒಂದು ರಂಗಗೀತೆ, ಆಮೇಲೆ ತಾಳವಾದ್ಯ, ಮತ್ತು ಒಂದು ಪಿಟೀಲು ವಾದ, ಸುಗಮ ವಾಲ್ ಪಿಟೀಲು ವಾದನ ಮಾಡ್ತಾಯಿದ್ದೀವಿ. ಇವರು ಮಾತಾಡೋದು.
ಆ, ಕಾರ್ಯಕ್ರಮ ಈ ದಿನ ನಮ್ಮ ಅನಂತಣ್ಣವರು ಮಹಾವಿದ್ವಾಂಸರು, ತಬಲಾ ವಿದ್ವಾಂಸರು, ಅವರು ಮೃದಂಗ ತಬಲಾ ಎಲ್ಲವನ್ನೂ ನುಡಿಸ್ತಕ್ಕಂಥ ದೊಡ್ಡ ಕಲಾವಿದರು. ಅವರು ಎಲ್ಲಿವರೆಗೂ ಹೋಗಿದ್ರು ಅಂದರೆ ಡೆಲ್ಲಿನಲ್ಲಿ ರಾಧಾಕೃಷ್ಣರವರ ಮನೆಯಲ್ಲಿ ಸಂಗೀತ ಕಚೇರಿ ಸಂದರ್ಭದಲ್ಲಿ ಪ್ರೆಸಿಡೆಂಟ್ರವರು ಆಗ ಆಗ ಡಿ ರಾಮಣ್ಣವರು ಅವರೆಲ್ಲ ಹೋಗಿ ಅಲ್ಲಿ ಒಂದು ನೃತ್ಯ ಕಾರ್ಯಕ್ರಮಕ್ಕೆ ನುಡಿಸಿ ಬಂದಿದ್ದಾರೆ. ಬೊಂಬಾಯಿ ಹಾಗೆ ಅಲ್ಲಿ ಹಲವಾರು ಪ್ರಸಿದ್ಧ ಸ್ಥಳಗಳಲ್ಲಿ ತಬಲಾ ಅಥವಾ ಮೃದಂಗ ವಾದ್ಯಗಳನ್ನ ನುಡಿಸಿ ಡ್ಯಾನ್ಸ್ಗಳು, ನಾಟಕ, ಹರಿಕತೆ ಎಲ್ಲ ಒಂದು ಇದಕ್ಕೂ ಕೂಡ ನುಡಿಸಿದ್ದಂಥ ಒಂದು ಮಹಾನ್ ಕಲಾವಿದರು. ಇವತ್ತಿನ ಸಂದರ್ಭದಲ್ಲಿ ಅವರ ಕುಮಾರರಾದಂತಹ
ಹ್ಞೂ
ಕಾಂತರಾಜವರು ಇವತ್ತು ಒಂದು ದೊಡ್ಡ ಕಾರ್ಯಕ್ರಮವನ್ನು ಇಟ್ಟು ಅವರ ಒಂದು ನು ಅವರ ಒಂದು ಕ ಕಾರ್ಯಕ್ರಮವನ್ನು ಅವ್ರ ಬ ಮೂರನೇ ವರ್ಷದ ಕಾರ್ಯಕ್ರಮನ ಇವತ್ತು ಆಚರಣೆ ಮಾಡ್ತಾಯಿದ್ದೀವಿ.
ಮೂರನೇ ವರ್ಷದಿಂದ ಮೂರನೇ ವರ್ಷದಿಂದ.
ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರ ಪ್ರೋತ್ಸಾಹದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ನಮಗೆ ಅನಂತ ಧನ್ಯವಾದ ಅರ್ಪಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನನ್ನ ಹೆಸರು ರಾಜಪ್ಪ ಕಿರಿಕ್ಸೂರು, ನಾಟಕ ನಿರ್ದೇಶಕರು.
ಶ್ರೀ ಎಂ ಬಿ ಅನಂತಸ್ವಾಮಿಯವರು ನಮ್ಮ ಮೈಸೂರಿನ ಹೆಸರಾಂತ ಕಿವುಡ ಮೂಗರ ಸ್ಕೂಲ್ನಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿ ಸಾವಿರಾರು ಕುರುಡು ಮಕ್ಕಳಿಗೆ, ಕಿವುಡು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡ್ತಾಯಿದ್ರು. ಅವತ್ತೊಂದು ದಿನ ಅವ್ರ ಮನೆಗೆ ಸುಮಾರು ಜನ ಕಲಾವಿದರುಗಳು ಮನೆಗೆ ಹೋದರೆ ಅವರು ಉಚಿತವಾಗಿ ನಮಗೆಲ್ಲ ಪಾಠ ಮಾಡಿದ್ದಾರೆ ಅವರು. ನಾನು ಪಿಟೀಲು ವಾದನದಲ್ಲಿ ತಾಂಡವಮೂರ್ತಿ ಅಂತ ನಾನು ಅವ್ರ ಹತ್ರ ತುಂಬ ವರ್ಷಗಳ ಕಾಲ ನಾನು ಕಲಿಯುವಂಥ ಒಂದು ಏಜ್ನಲ್ಲಿ ತುಂಬ ಹೇಳ್ಕೊಟ್ಟಿದ್ದಾರೆ ಅವರು. ಅವತ್ತೊಂದು ದಿನ ಅವರು ಮೈಸೂರು ಅರಮನೆಯ ಹೆಸರಾಂತ ನೃತ್ಯ ಪಟು ಡಾಕ್ಟರ್ ಕೆ ವೆಂಕಟಲಕ್ಷ್ಮಮ್ಮ ಅಂತ ಪದ್ಮಭೂಷಣ ಎಲ್ಲ ಬಂದಿದೆ ಅವರಿಗೆ. ಅಂಥವ್ರ ಜೊತೆಯಲ್ಲಿ ಅವರು ನೃ ಅಂಥವ್ರ ನೃತ್ಯಕ್ಕೆಲ್ಲ ಇವರು ತಬಲಾ ನುಡಿಸ್ತಾಯಿದ್ರು, ಮೃದಂಗನೂ ನುಡಿಸ್ತಾಯಿದ್ರು, ಸಂಗೀತಗಳಿಗೂ ಅವರು ಸುಮಾರು ಕಚೇರಿಗಳಿಗೆ ನುಡಿಸ್ತಾಯಿದ್ರು. ನಮ್ಮನ್ನೆಲ್ಲ ಪಿಟೀಲಿಗೆ ಕರ್ಕೊಂಡು ಹೋಗ್ತಾಯಿದ್ರು. ನಾವು ಇವತ್ತಿಗೂ ಅವರನ್ನು ಗುರು ಸಮಾನ ಅಂತ ಭಾವಿಸಿದ್ದೇನೆ. ಅವರ ಕಾರ್ಯಕ್ರಮದಲ್ಲಿ ಇದು ಮೂರನೇ ವರ್ಷ ಮಾಡ್ತಿದ್ದಾರೆ ಅವ್ರ ಮಗ, ಕೊನೆ ಮಗ ಶ್ರೀ ಕಾಂತರಾಜರವರು. ಅವರ ಹೆಸರಿನಲ್ಲಿ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅವರು ಆದಷ್ಟು ಸ್ಥಳೀಯ ಕಲಾವಿದರುಗಳು ಮತ್ತು ಮೈಸೂರಿನ ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲ ಕಲಾವಿದರುಗಳನ್ನ ಗುರುತಿಸಿ ಇವ್ರ ತಂದೆ ಜೊತೆ ಇದ್ದವ್ರನ್ನ ಕರ್ಕೊಂಬಂದು ಇಲ್ಲಿ ಪ್ರೋಗ್ರಾಮ್ಗಳನ್ನ ಮಾಡ್ತಾಯಿದ್ದಾರೆ. ಅವ್ರಿಗೆ ಎಲ್ಲ ರೀತಿಯ ಒಂದು ದೇವರು ಆಶೀರ್ವಾದ ಮಾಡಲಿ. ಅವರಿಗೆ ಯಾವ ರೀತಿಯ ಆರ್ಥಿಕವಾದಂಥ ಒಂದು ಸಹಾಯವನ್ನು ಅವರು ಬೇರೆಯವರಿಂದ ನಿರೀಕ್ಷಿಸ್ತಾ ಇಲ್ಲ. ಕಲಾವಿದರು ಬಂದು ಅವರ ತಂದೆಯ ಸವಿನೆನಪನ್ನು ಮೆಲುಕಾಕಿದ್ರೆ ಸಾಕು ಅನ್ನೋದೊಂದೇ ಅವರ ಉದ್ದೇಶ. ಅವ್ರ ಹೆಸರಿನಲ್ಲಿ ಇವತ್ತು ಸುಮಾರು ಜನಕ್ಕೆ, ಹಿರಿಯ ಕಲಾವಿದರುಗಳಿಗೆ ಸನ್ಮಾನ ಮಾಡಿದ್ದಾರೆ. ಮೂರು ವರ್ಷದಿಂದ ಸುಮಾರು ಒಂದು ಮೂವತ್ತು ನಲವತ್ತು ಕಲಾವಿದರನ್ನು ಗುರುತಿಸಿ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಈ ಕಾರ್ಯಕ್ರಮ ಇನ್ನು ಮುಂದೆ ನೂರಾರು ಕಾಲ ಮಾಡಲಿ ಅಂತ ನಾವು ಆಶಿಸ್ತೇವೆ. ತಾಂಡವ ಮೂರ್ತಿ ಅಂತ.